ಕಳ್ಳ ಕಳ್ಳ ದೊಡ್ಡ ಕಳ್ಳ ಅಂದ್ರಂತ. ಅವ್ರ ಆಟ ನಮ್ಗೆ ತಿಳಿತೈತೇನ್ರಿ? ಕಳ್ಳ ಕಳ್ಳ, ನಾ ಕಳ್ಳ ನೀ ಕಳ್ಳ, ಕೊಳ್ಳಾಗ ಹಾಕೊಂಡವು ಕಳ್ಳ, ಆಹಾ ಚಡಿ ತಗೊಂಡು ತೆಗೆದವ ಕಳ್ಳ, ತಿಳಿಯಂಗಿಲ್ಲ. ಆವಾಗ ಅಲ್ಲಿರ್ತಕ್ಕಂಥ ಹೂಗಳನ್ನು ಹಿಂಗೆ ಹಿಂಗೆ ಚೂತಿರ್ತಾನ. ಆವಾಗ ಈ ಹೂವನ್ನು ಸೃಷ್ಟಿ ಮಾಡಿದವ ಯಾರು? ಹೂವಿನಿಗೆ ಅಂದವನ್ನು ತುಂಬಿದವನಾರು? ಇದಕ್ಕೆ ಗಂಧವನ್ನು ತುಂಬಿದವನಾರು? ಇದನ್ನು ನೋಡಿದಾಗ ಸಿದ್ಧಾರೂಢರು ಹೇಳ್ತಾರ, ಏನಪ್ಪ ಶರೀಫ, ನಿಜವಾದ ಬ್ರಹ್ಮಾಂಡವನ್ನು ಇಲ್ಲೇ ಕಂಡೆಲ್ಲೋ ಅಂತ. ಅವರು ಪ್ರತಿಯೊಂದಕ್ಕೂ ಅಲ್ಲಿಗೆ ಹೋಗುತ್ತಿದ್ದು. ಇದನ್ನು ಸೃಷ್ಟಿ ಮಾಡಿದವ ಯಾರು? ಭಗವಂತ. ನನ್ನ ಸೃಷ್ಟಿ ಮಾಡಿದವ ಯಾರು? ಭಗವಂತ. ನಿನ್ನ ಸೃಷ್ಟಿ ಮಾಡಿದವ ಯಾರು? ಭಗವಂತ. ಅದಕ್ಕೆ ದ್ವೈತ ಇಲ್ಲದ್ದು ಅದ್ವೈತ, ಎರಡು ಇಲ್ಲದ್ದೇ ಒಂದು ಅದ್ವೈತ ಅಂದ ಹೊತ್ನ್ಯಾಗ ಅವಾಗ ಅವ ತಂಬೂರಿ ತಗೊಂತಾನ. ವಾದತೀತ ನಾದತೀತ,
ವಾದತೀತ ವೇದತೀತ ನಾದತೀತ, ವಾದ ಬ್ರಹ್ಮನಾದನೀತ, ವಾದ ಬ್ರಹ್ಮನಾದನೀತ, ಸಾಧು ನೋಡಲು ಇವನೋ ಸಾಧು ನೋಡಲು.